ನೂತನ ಜಿಟಿಪಿ ಶಿಕ್ಷಕರ ಸ್ವಾಗತ ಸಮಾರಂಭ ಹಾಗೂ ಸರ್ವ ಸದಸ್ಯರ ಮಹಾಸಭೆ. ರಾಯಭಾಗ್ ಪಟ್ಟಣದ ಬಾಬು ಜಗಜ್ಜೀವನ್ ರಾಮ್ ಸಭಾಭವನದಲ್ಲಿ ತಾಲೂಕಿಗೆ ಹೊಸದಾಗಿ ನೇಮಕಾತಿಯಾಗಿ ಬಂದಿರುವ ನೂರ ಐವತ್ತು ಪದವೀಧರ ಪ್ರಾಥಮಿಕ ಶಿಕ್ಷಕರನ್ನು ಕರ್ನಾಟಕ ರಾಜ್ಯ ಪದವೀಧರ ಪ್ರಾಥಮಿಕ ಶಿಕ್ಷಕರ ಸಂಘ ತಾಲೂಕು ಘಟಕ ರಾಯಭಾಗ್ನ ಶಿಕ್ಷಕರಿಗೆ ಸ್ವಾಗತ ಸಮಾರಂಭ ಹಾಗೂ ಸರ್ವ ಸದಸ್ಯರ ಮಹಾಸಭೆ ಕಾರ್ಯಕ್ರಮ ರವಿವಾರ ಏರ್ಪಡಿಸಿತ್ತು. ಕಾರ್ಯಕ್ರಮದಲ್ಲಿ ಶಾಸಕ ಡಿಎಂ ಐಹೊಳೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶಿಕ್ಷಕ ವೃತ್ತಿಯು ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಎಲ್ಲ ಶಿಕ್ಷಕ ಮಿತ್ರರು ತಾಲೂಕಿನ ಶೈಕ್ಷಣಿಕ ಪ್ರಗತಿಗೆ ಪ್ರಯತ್ನಿಸಬೇಕು ಎಂದು ಕರೆ ನೀಡಿದರು. ನನ್ನ ಮತಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್, ಡಯಟ್ನ ಉಪನ್ಯಾಸಕ ಕುಮಾರ್ ಮಾದರ್, ಹಳ್ಳೂರು ಸರಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ವಸಂತ್ ಬೆಕ್ಕೇರಿ, ಲಿಪಿಕಾರ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶಿವಕುಮಾರ್ ತಮ್ಮಣ್ಣವರ್, ಎಲ್ ಗೋವಿಂದ್ ಸಣ್ಣಕ್ಕಿ, ಸತ್ರಾಜ್ ಕಾಂಬ್ಳೆ, ಶಿವಾನಂದ್ ಗೂಟೂರ್, ಕೃಷ್ಣ ಮೊರಬ್ಬ, ಪ್ರವೀಣ್ ಕಾಂಬ್ಳೆ, ಸಂಜೀವ್ ಜಾಂಬಾರ್ ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ಪದವೀಧರ ಪ್ರಾಥಮಿಕ ಶಿಕ್ಷಕರ ಸಂಘ ರಿಜಿಸ್ಟರ್ ಬೆಂಗಳೂರು ತಾಲೂಕಾ ಘಟಕ ರಾಯಭಾಗ ಕಾರ್ಯಕಾರಿಣಿ ಸಮಿತಿಯ ಗೌರವಾಧ್ಯಕ್ಷರು ಶ್ರೀ ಶಿವಾನಂದ್ ಬಿ ಗೋಟೂರ್, ಕಾರ್ಯಾಧ್ಯಕ್ಷರು ಶ್ರೀ ಕೃಷ್ಣ ಸಿ ಮೊರಬ್ಬ, ಅಧ್ಯಕ್ಷರು ಶ್ರೀ ಸತ್ರಾಜ್ ರಾ ಕಾಂಬ್ಳೆ, ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ವಿಶ್ವನಾಥ್ ಎ ಇರಗಾರ್, ಉಪಾಧ್ಯಕ್ಷರು ಶ್ರೀಮತಿ ಸರಿತಾ ಸರಿಕರ್, ಖಜಾಂಚಿ ಶ್ರೀ ಸಂಜೀವ್ ಮಾಂಗ್, ಸಂಘಟನಾ ಕಾರ್ಯದರ್ಶಿಗಳು ಶ್ರೀ ಬಸವರಾಜ್ ಕೊಣ್ಣೂರ್, ಸಂಘಟನಾ ಕಾರ್ಯದರ್ಶಿಗಳು ಶ್ರೀ ಪ್ರವೀಣ್ ಕಾಂಬ್ಳೆ, ಸಂಘಟನಾ ಕಾರ್ಯದರ್ಶಿಗಳು ಶ್ರೀ ಉಮಾದೇವಿ ಬೋಳೆತ್ತಿನ್, ವಕ್ತಾರರು ಶ್ರೀ ನಿಂಗಪ್ಪ ಬ ಠಕ್ಕಣ್ಣನವರ್, ಗೌರವ ಸಲಹೆಗಾರರು ಶ್ರೀ ಸಂಜೀವ್ ಚಾಂಬಾರ್, ಸಾಂಸ್ಕೃತಿಕ ಕಾರ್ಯದರ್ಶಿಗಳು ಶ್ರೀ ವಿಠ್ಠಲ್ ಮೇಖಳಿ, ಸಾಂಸ್ಕೃತಿಕ ಕಾರ್ಯದರ್ಶಿಗಳು ಮಹಿಳಾ ಶ್ರೀಮತಿ ಮಂಜುಳಾ ಪಾಟೀಲ್, ಕ್ರೀಡಾ ಕಾರ್ಯದರ್ಶಿಗಳು ಶ್ರೀ ಕುಮಾರ್ ಮಾನೆ, ನಿರ್ದೇಶಕರು ಶ್ರೀ ಕಲ್ಮೇಶ್ ಕೋರೆ,
ಅವ್ರು ಎಲ್ಲ ನೀವೆಲ್ಲ ಪ್ರಜ್ಞಾವಂತರಿದ್ದೀರ, ಅಂದ್ರೆ ಯುವಕರಿದ್ದೀರಿ, ಅಂದ್ರೆ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇದ್ದೀರಿ.
ಶ್ರೀ ರಮೇಶ್ ಮಾಳಿ, ಶ್ರೀಮತಿ ನೀತಾ ಕಂಬಾರ್.
ಅವ್ರು ಎಲ್ಲ ನೀವೆಲ್ಲ ಪ್ರಜ್ಞಾವಂತರಿದ್ದೀರ, ಅಂದ್ರೆ ಯುವಕರಿದ್ದೀರಿ, ಅಂದ್ರೆ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇದ್ದೀರಿ ನೀವೆಲ್ಲರೂ ಕೂಡ. ಒಳ್ಳೆ ಕನಸನ್ನ ಕಟ್ಕೊಂಡು ಬಂದಂಥವ್ರು, ಕನಸನ್ನ ಕಟ್ಕೊಂಡು ಬಂದಂಥವ್ರು, ಕನಸನ್ನ ಕಾಣ್ತಾ ಇದ್ದೀರಿ, ಒಳ್ಳೆ ಕನಸು ಕಾಣ್ತೀವಿ, ಆರೋಗ್ಯಕರವಾಗಿರ್ತಕ್ಕಂಥ ಕನಸುಗಳನ್ನ ಕಾಣ್ತೀವಿ. ನಮ್ಮ ಕನಸು ಏನಾಗಿರ್ಬೇಕು ಅಂತಿಮವಾಗಿ, ನಮ್ಮ ಗುರಿ ಏನಾಗಿರ್ಬೇಕು?
ಅಲ್ವಾ? ನಮ್ಮ ಕ್ರಾಂತಿ ಹೆಂಗಿರ್ಬೇಕು? ಅಕ್ಷರ ಕ್ರಾಂತಿ ಆಗ್ಬೇಕು. ತಾಲೂಕಿನಲ್ಲಿ ನಿಮ್ಮ ಮುಖಾಂತರವಾಗಿ ಅಕ್ಷರ ಕ್ರಾಂತಿಯನ್ನು ನಾವು ಮಾಡಬೇಕಾಗಿದೆ. ಅದನ್ನು ಬಿಟ್ಟು ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ ಖಂಡಿತವಾಗಿ. ಅದಕ್ಕೆ ನೀವೆಲ್ಲರೂ ಕೂಡ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ. ನೋಡಿ, ಚಪ್ಪಾಳೆ ಕಡಿಮೆ ಬಂತು, ಬೇರೆ ಯಾವ್ದೋ ಶಿಳ್ಳೆ ಬೇರೆ ಹೊಡೆದ್ಬಿಟ್ಟಿದೆ. ಅಕ್ಷರ ಕಲಿಸ್ಬೇಕು ಅಂದಾಗ ಏನೋ ನಮಗೆ.